ಫಾರ್ಟಿ ಏಟ್ ಅವರ್ಸ್ ಜಸ್ಟ್ ಬಿಫೋರ್ ಡೇ ನಲವತ್ತೆಂಟು ಗಂಟೆಗಳ ಕಾಲದ ಮುಂಚೆ ಮೂರು ಉಪ ಚುನಾವಣೆಗಳು ಕ್ಷೇತ್ರಗಳಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಹೆಣ್ಣು ಮಕ್ಕಳ ಖಾತೆಗಳಿಗೆ ವೋಟರ್ಸ್ಗೆ ಜಮಾ ಆಯಿತು ಕಳೆದ ಸಂಸತ್ ಚುನಾವಣೆ ತಗಳಿ ಆ ಸಂಸತ್ ಚುನಾವಣೆ ಸಂದರ್ಭದಲ್ಲಿ ಬಹುಶಃ ನಮ್ಮೆಲ್ರಿಗೂ ನ್ಯಾಪ್ಕ ಇದೆ ಬಹಳ ದಿನಗಳೇನು ಕಳೆದಿಲ್ಲ ಚುನಾವಣೆ ಆಗಿ ನೇರವಾಗಿ ಬಹಳ ತರಾತುರಿಯಲ್ಲಿ ಇಡೀ ಜಿಲ್ಲೆಯಾದ್ಯಾದ್ಯಂತ ಫಲಾನುಭವಿಗಳ ಸಭೆ ಅಂತ ಕರೆದ್ರು ಜಸ್ಟ್ ಬಿಫೋರ್ ಎಲೆಕ್ಷನ್ಸ್ ಆ ಒಂದು ಸಭೆಯಲ್ಲಿ ನೇರವಾಗಿ ರಾಜ್ಯದ ಗೌರವಾನ್ವಿತ ನಮ್ಮ ಉಪಮುಖ್ಯಮಂತ್ರಿಗಳ ಸಹೋದರರು ಬೆಂಗಳೂರು ಗ್ರಾಮಾಂತರದಿಂದ ಏನು ಸ್ಪರ್ಧೆ ಮಾಡಿದರು ನಮ್ಮ ರಾಮನಗರ ಜಿಲ್ಲೆನಲ್ಲಿ ನಡೆದಂಥ ಸಭೆಯಲ್ಲಿ ನೇರವಾಗಿ ನಾಡಿನ ಮಕ್ಕಳಿಗೆ ನೀವು ಕಾಂಗ್ರೆಸ್ಗೆ ಮತ ಹಾಕ್ಲಿಲ್ಲ ಅಂದರೆ ಸಂಪೂರ್ಣವಾಗಿ ಇವೆಲ್ಲವನ್ನು ರದ್ದು ಮಾಡ್ತೇವೆ ಈ ಕಾರ್ಯಕ್ರಮಗಳನ್ನ ಅಂತಕ್ಕಂಥದ್ದನ್ನ ಬೆದರಿಕೆಯನ್ನು ಒಡ್ಡಿದ್ರು ಕೊನೆಗೆ ಎಂಪಿ ಚುನಾವಣೆ ನಾಲ್ಕು ತಿಂಗಳು ಐದು ತಿಂಗಳು ಹಣ ಇಟ್ಕೊಂಡು ಕೊಟ್ಟರು ಬಟ್ ಅಂತಿಮವಾಗಿ ಏಳುವರೆ ಕೋಟಿ ಕನ್ನಡಿಗರು ಇವತ್ತು ಹತ್ತೊಂಬತ್ತು ಜನ ಸಂಸದರನ್ನ ಎನ್ ಡಿ ಅಭ್ಯರ್ಥಿನ ಗೆಲ್ಲಿಸ್ಕೊಟ್ಟು ಇವತ್ತು ಶ್ರೀ ನರೇಂದ್ರ ಮೋದಿಜಿಯವರು ಶಕ್ತಿ ತುಂಬಿಸಿದ್ದಾರೆ ಇವತ್ತು ನಾವೆಲ್ಲ ನೆನೆಸ್ಕೊಳ್ಬೇಕಾಗ್ತದೆ ನರೇಂದ್ರ ಅವರು ಕಿಸಾನ್ ಸನ್ಮಾನ್ ಯೋಜನೆ ಕಾರ್ಯಕ್ರಮದ ಅಡಿ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿದ್ರು ಹತ್ತೊಂಬತ್ತು ಕೋಟಿ ಇಡೀ ದೇಶದಲ್ಲಿ ಇರ್ತಕ್ಕಂಥ ರೈತಾಪಿ ವರ್ಗಕ್ಕೆ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ಗೌರವನ್ನ ಕೊಡಬೇಕು ಅಂತಕ್ಕಂಥ ನಿರ್ಧಾರ ಏನ್ ಮಾಡಿದ್ರು ಅದರಲ್ಲಿ ಎಕ್ಸಾಕ್ಟ್ಲಿ ಅವ್ರು ಕೊಟ್ಟಂತ ಮಾತು ನಾಲ್ಕು ತಿಂಗಳಿಗೆ ಒಮ್ಮೆ ಎರಡು ಸಾವಿರ ರೂಪಾಯಿ ಚಾಚು ತಪ್ಪದಿರ ರೈತರ ಖಾತೆಗಳಿಗೆ ಎರಡು ಸಾವಿರ ರೂಪಾಯಿ ಡೆಪಾಸಿಟ್ ಆಗ್ತಾ ಇದೆ ಇವತ್ತು ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಅಂತಕ್ಕಂಥದ್ದನ್ನ ಶ್ರೀ ನರೇಂದ್ರ ಮೋದಿಜಿಯವರು ತಗೊಂಡು ಬರದೇ ಹೋಗಿದ್ರೆ ಬಹುಶಃ ನನಗೊಂದು ಅನುಮಾನ ಇಲ್ಲ ಏನಂದ್ರೆ ಎಲ್ಲಿ ಈ ಐವತ್ತೆರಡು ಸಾವಿರ ಕೋಟಿ ನೇರವಾಗಿ ಡಿ ಬಿ ಟಿ ಟ್ರಾನ್ಸ್ಫರ್ ಅಂತ ನಾವೇನು ಕರಿತೀವಿ ನರೇಂದ್ರ ಮೋದಿಜಿ ಅವರೇನು ಇಂಪ್ಲಿಮೆಂಟ್ ಮಾಡಿದ್ರು ಅದರಿಂದ ಬಹುಶಃ ಪಾಪ ಕಾಂಗ್ರೆಸ್ನ ನಾಯಕರುಗಳಿಗೆ ಇಲ್ಲಿ ಯಾವುದು ಕಮಿಷನ್ ಕಟ್ ಆಗೋಗಿರಬೇಕು ನೇರವಾಗಿ ಇವತ್ತು ಅವರವ್ರ ಖಾತೆಗಳಿಗೆ ಬ್ಯಾಂಕ್ಗಳಿಗೆ ದುಡ್ಡು ಜಮಾ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆ ಇಲ್ಲಿ ಕಾಂಗ್ರೆಸ್ನವರಿಗೆ ಕಮಿಷನ್ ಕಟ್ ಆಗೋಗಿದೆ ಬಿಕಾಸ್ ಆಫ್ ಡಿ ಟ್ರಾನ್ಸ್ಫರ್ ಇದನ್ನ ಇಂಪ್ಲಿಮೆಂಟ್ ತಗೊಂಡ್ ಬಂದು ಎಕ್ಸಿಕ್ಯೂಟ್ ಮಾಡಿದಂತವರು ಶ್ರೀ ನರೇಂದ್ರ ಮೋದಿಜಿ ಅವರು ಕಿಸಾನ್ ಸನ್ಮಾನ್ ಯೋಜನೆ ಅಡಿ ರೈತರಿಗೆ ನಾಲ್ಕು ತಿಂಗಳ ಒಂದ್ಸಲಿ ಕಳೆದ ಆರು ವರ್ಷದಿಂದ ನಿರಂತರವಾಗಿ ಒಂದು ದಿನ ಅವರು ಕೊಟ್ಟಂತ ಮಾತನ್ನ ತಪ್ಪಿಸ್ತೀರ ನರೇಂದ್ರ ಮೋದಿಜಿ ಅವರು ಕೊಟ್ಟಂತ ಮಾತನ್ನ ಉಳಿಸ್ಕತಾ ಇರಬೇಕಾದ್ರೆ ಇವತ್ತು ನೀವೇನು ಐವತ್ತೆರಡು ಸಾವಿರ ಕೋಟಿ ಇವೆಲ್ಲ ಐದು ಗ್ಯಾರಂಟಿಗಳ ಸ್ಕೀಮ್ಸ್ಗೆ ನೀವು ಹೊಂದಿಸ್ಬೇಕಾಗಿತ್ತು ಪ್ರತಿ ವರ್ಷ ಯಾಕೆ ನಿಮಗೆ ಪ್ರಣಾಳಿಕೆ ಬಿಡುಗಡೆ ಮಾಡಲಿಕ್ಕಿಂತ ಮುಂಚಿತವಾಗಿ ಇದರ ಅರಿವು ಇರಲಿಲ್ವಾ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಆರ್ಥಿಕ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಈಗಲೂ ಕೂಡ ಆರ್ಥಿಕ ಸಚಿವರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅನುಭವ ಇಲ್ವೆ ಒಂದ್ ಕಡೆ ನರೇಂದ್ರ ಮೋದಿ ಜಿ ಕೊಟ್ಟಂತ ಮಾತನ್ನು ಉಳಿಸ್ಕೊಂಡಿದ್ದಾರೆ ಅಲ್ಲೇನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇಲ್ಲ ಅಲ್ಲಿ ಯಾವುದು ತಾಂತ್ರಿಕ ದೋಷಗಳು ಕಾಣ್ತಾ ಇಲ್ಲ ಆದರೆ ನಿಮಗೆ ಯಾಕೆ ಪ್ರಾವಿಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನೀವು ಕೊಟ್ಟಂತ ಮಾತು ಯಾಕೆ ವಾಪಸ್ ತಗೊಂಡಿದ್ದೀರಿ ನಾನು ಕೇಳ್ತಾ ಇಲ್ಲ ಇದು ರಾಜ್ಯದ ಹೆಣ್ಮಕ್ಳುಗಳು ಕೇಳ್ತಾ ಇದ್ದಾರೆ ನಾನು ಹಳ್ಳಿಗಳಿಗೆ ಅಲ್ಲಿ ಓಡಾಡಬೇಕಾರೆ ಹೆಣ್ಮಕ್ಳ ಒಂದು ಪ್ರಶ್ನೆ ಮಾಡ್ತಾರೆ ರಾಜ್ಯದ ಉದ್ದಗಲಕ್ಕೂ ಈ ಪ್ರಶ್ನೆ ಎದ್ದಿದೆ ನಮಗೆ ತಿಂಗಳ ತಿಂಗಳ ಗೃಹಲಕ್ಷ್ಮಿ ಯೋಜನೆ ನಮ್ಮ ಖಾತೆಗಳಿಗೆ ಜಮಾ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು ನಮಗೆ ದುಡ್ಡು ಬರ್ತಾ ಇಲ್ಲ ಅಂತ ಅಂತಾರೆ ಪಪ್ಪ ನಮ್ಮ ಹೆಣ್ಮಕ್ಳು